ಎಲ್ಲರಿಗೂ ನಮಸ್ತೆ. ಇದು ಲಕ್ಷ್ಮೀ ಯಂತ್ರ. ಯಾರಿಗೆ ಹಣ ಬರ್ತಾ ಇಲ್ಲ, ಯಾರಿಗೆ ಅಂಗಡಿಯಲ್ಲಿ ವ್ಯಾಪಾರ ಆಗ್ತಾ ಇಲ್ಲ, ಯಾರಿಗೆ ಕೊಟ್ಟ ಹಣ ವಾಪಸ್ ಕೊಡ್ತಾ ಇಲ್ಲ, ಯಾರಿಗೆ ಸಾಲ ತೀರ್ತಾ ಇಲ್ಲ, ಹಣ ಬಂದರೂ ಯಾರ ಕೈಲಿ ಉಳಿತಾ ಇಲ್ಲ ಅಂಥವರು ಈ ಯಂತ್ರನ ಬರಿಬೇಕು. ಅಮಾವಾಸ್ಯೆ ಕಳೆದು ಮೊದಲನೇ ಶುಕ್ರವಾರ, ಇಲ್ಲ ಎರಡನೇ ಶುಕ್ರವಾರ, ಮೂರನೇ ಶುಕ್ರವಾರ ಯಂತ್ರನ ಭುಜಪತ್ರೆಯಲ್ಲಿ ಕೇಸರಿಯಿಂದ ಬರೀಬೇಕು. ಇದನ್ನು ಶುಕ್ರವಾರ ಪ್ರಾರಂಭ ಮಾಡಬೇಕು. 125ನ್ನು ಡೈಲಿ 125 ಯಂತ್ರನ ಬರೆದು ಶುಕ್ರವಾರ ಸ್ಟಾರ್ಟ್ ಮಾಡಿ ನೀವು 5000 ಆಗೋ ತನಕ ಬರೀಬೇಕು. ಡೈಲಿ 125 ಯಂತ್ರ ಬರೀಬೇಕು. ಇದನ್ನು ಬರೆದು ನಿಮ್ಮ ಯಥಾಶಕ್ತಿ ನಿಮಗೆ ಎಷ್ಟಾಗುತ್ತೆ ಅಷ್ಟನ್ನು ಪೂಜೆ ಮಾಡಿ 5000 ಆದಮೇಲೆ ಇದನ್ನು ನದಿಗೆ ಬಿಡಬೇಕು, ಹರಿಯೋ ನದಿಗೆ. ನಿಮ್ಮ ಮನಸ್ಸಲ್ಲಿ ಏನು ಕೋರಿಕೆ ಇದೆ, ಯಾವುದು ಹಣ ಬರಬೇಕು, ಜಮೀನು ಬರಬೇಕು, ವ್ಯಾಪಾರ ಆಗಬೇಕು, ಏನು ನಿಮಗೆ ನಿಮ್ಗೆ ಹಣ ಬರಬೇಕು, ಜಮೀನು ಬರಬೇಕು, ಏನು ಸಮಸ್ಯೆ ಇದೆಯೋ ಇದನ್ನು ಯಂತ್ರದಲ್ಲೇ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡಿ ಹರಿಯೋ ನೀರಿಗೆ ನೀವು ಬಿಡಬೇಕು. 5000 ಯಂತ್ರ ಬರೆದಾದ್ಮೇಲೆ ಇದನ್ನು ಬರೆದಾದಮೇಲೆ ನೀವು ಇನ್ನೊಂದು ತಾಮ್ರದ ತಗಡಿನಲ್ಲಿ ಯಂತ್ರನ ಮಾಡಿಕೊಂಡು ನೀವು ಪೂಜೆ ಮಾಡಬೇಕು. ಮಾಡೋದ್ರಿಂದ ನಿಮಗಿರೋ ಸಮಸ್ಯೆ, ನಿಮಗಿರೋ ಕಷ್ಟ ಪರಿಹಾರ ಆಗಿ ನಿಮಗೆ ಹಣ ಬೇಗ ದೊರಕುತ್ತೆ. ಅಷ್ಟು ಪವರ್ಫುಲ್ಲಾಗಿದೆ ಯಂತ್ರ. ಮಾಡಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.